ಆಕೆ ಕೆಲಸ ಮಾಡ್ತಾ ಉತ್ತಮ ಹೆಸರು ಪಡೆದಿದ್ಲು. ಒಂದು fitness ಸೆಂಟರ್ನಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕೆಲಸ ಕೂಡ ಮಾಡ್ತಿದ್ಲು. ಆದರೆ ಆ ಒಂದು ಕಹಿ ಘಟನೆ ಇಡೀ ಕುಟುಂಬವೇ ಕಂಗಾಲಾಗಿದೆ.
fitness ರಿಸೆಪ್ಷನಿಸ್ಟ್ ಸಾವಿನ ಸುತ್ತ ಅನುಮಾನದ ಹುತ್ತ. ಇಪ್ಪತ್ತು ವರ್ಷದ ಯುವತಿ ದಿಢೀರ್ ಸಾವಿಗೆ ಕಾರಣವೇನು? ಈ ಫೋಟೋದಲ್ಲಿ ಕಾಣ್ತಿರುವ ಈ ಸುಂದರ ಯುವತಿ ಜಿಮ್ ಸೆಂಟರ್ ಒಂದರಲ್ಲಿ ರಿಸೆಪ್ಷನಿಸ್ಟ್ ಆಗಿದ್ಲು. ಹೆಸರು ರಕ್ಷಿತಾ. ಸುಮಾರು ಇಪ್ಪತ್ತು ವರ್ಷ ಅಷ್ಟೇ. ಇಷ್ಟು ಚಿಕ್ಕ ವಯಸ್ಸಿಗೆ ಇಹಲೋಕದ ಪಯಣವನ್ನ ಮುಗಿಸಿದಾಳೆ. ಕಟ್ಟಡದ ಮೂರನೇ ಮಹಡಿಗೆ ಬಂದಾಕೆ ಅದೇನಾಯ್ತೋ ಗೊತ್ತಿಲ್ಲ, ಮೇಲಿಂದ ಬಿದ್ದು ದಾರುಣವಾಗಿ ಮೃತಪಟ್ಟಿದ್ದಾಳೆ. ಈಕೆಯ ಸಾವಿನ ಸುತ್ತ ಹತ್ತು ಹಲವು ಅನುಮಾನಗಳು ಹುಟ್ಟಿಕೊಂಡಿದೆ. ಪೋಷಕರು ನನ್ನ ಮಗಳನ್ನ ಕೊಲೆ ಮಾಡಲಾಗಿದೆ ಅಂತ ಕಣ್ಣೀರ್ ಹಾಕಿದ್ದಾರೆ. bengaluru ಉತ್ತರ ತಾಲೂಕಿನ ಕಡಬಗೆರೆ ಬಳಿ ಈ ಘಟನೆ ನಡೆದಿದೆ. ಮಾಚೋಹಳ್ಳಿ ನಿವಾಸಿ ರಕ್ಷಿತಾ ಜುನಿಫರ್ fitness ಜಿಮ್ ಅಲ್ಲಿ ಕಳೆದ ಎಂಟು ತಿಂಗಳಿನಿಂದ ಕೆಲಸ ಮಾಡ್ತಿದ್ಲು. ಆದ್ರೆ ನಿನ್ನೆ ಸಂಜೆ ಇದ್ದಕ್ಕಿದ್ದಂತೆ ಮೂರು ಅಂತಸ್ತಿನ ಕೆಳಗೆ ಬಿದ್ದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾಳೆ ಅಂತ ಪೊಲೀಸರಿಗೆ ಮಾಹಿತಿ ಬಂದಿತ್ತು. ಘಟನಾ ಸ್ಥಳಕ್ಕೆ ಮಾದನಾಯಕನಹಳ್ಳಿ ಠಾಣಾ ಪೊಲೀಸರು ಭೇಟಿ ನೀಡಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ.
ಬೆಳೆಸಿದ ಮಗಳವಳು, ಅವಳ ಮೇಲೆ ಅನುಮಾನ ಏನಿಲ್ಲ. ನ್ಯಾಯ ಸಿಗ್ಬೇಕು ನನಗೆ. ನ್ಯಾಯ ಸಿಗತಕ ಒಂದು ವಾರ ಆಗಲಿ, ಹದಿನೈದು ದಿವಸ ಆಗಲಿ, ನಾನು ಮಾಡೋದು ಮಾಡೋದೇ ಇದನ್ನ. ನ್ಯಾಯ ಸಿಗ್ಬೇಕು. ಬೇರೆ ಹೆಣ್ಮಕ್ಳಿಗೆ ಯಾವತ್ತೂ ಈ ತರ ಆಗ್ಬಾರ್ದು. ಆಹಾ, ಇವತ್ತು ನನ್ನ ಹೆಣ್ಮಕ್ಳಿಗಾದಂಗೆ ಬೇರೆ ಹೆಣ್ಮಕ್ಳಿಗೆ ಈ ತರ ಅನ್ಯಾಯ ಆಗ್ಬಾರ್ದು. ಸತ್ಯವಾಗ್ಲೂ ನಾನು ಸಾಕಿದ ಮಗಳು ಸರ್. ಎಸ್ ಎಲ್ ಸಿವರೆಗೂ ನಾನು ಕರ್ಲಮಂಗ್ಲ ಸ್ಕೂಲಲ್ಲಿ ಓದಿಸಿ ಸಾಕಿ, ಇದು second P U C first P U ಸಿಗೆ ಮಾತ್ರ ಬಂದಿದ್ದು.
ಈಕೆ ತಂದೆ ಲೋಕೇಶ್ ಸುಮಾರು ವರ್ಷಗಳ ಹಿಂದೆನೇ ಮೃತಪಟ್ಟಿದ್ರು. ತಾಯಿ ವಸಂತಮ್ಮ ಮತ್ತು ತಮ್ಮನೊಂದಿಗೆ ಮಾಚೋಹಳ್ಳಿಯಲ್ಲಿ ರಕ್ಷಿತಾ ವಾಸವಿದ್ರು. ನಿನ್ನೆ ಸಂಜೆ ಜಿಮ್ ಓನರ್ ಅಭಿಲಾಷ್ ಎನ್ನುವವರು ನನಗೆ ಕರೆ ಮಾಡಿ ನಿಮ್ಮ ಅಕ್ಕನ ಫೋನ್ ಇಲ್ಲಿಯೇ ಇದೆ, ಮನೆಗೆ ಬಂದ್ರ ಅಂತ ಕೇಳಿದ್ರು. ಕೆಲ ಸಮಯದ ನಂತರ ಜಿಮ್ ಟ್ರೈನರ್ ವೆಂಕಟೇಶ್ ಅವರು ಕರೆ ಮಾಡಿ ಜಿಮ್ ಹತ್ತಿರ ಬರಲು ತಿಳಿಸಿದ್ರು. ಬಳಿಕ ಸ್ಥಳಕ್ಕೆ ಬಂದು ನೋಡಿದ್ರೆ ಅಕ್ಕ ಮೃತಪಟ್ಟಿದ್ಲು. ಅಕ್ಕ ರಕ್ಷಿತಾ ಸಾವಿನಲ್ಲಿ ಅನುಮಾನವಿದೆ, ನಮಗೆ ನ್ಯಾಯ ಕೊಡಿಸಿ ಅಂತ ಆಕೆ ತಮ್ಮ ರೋಧಿಸಿದ್ದಾನೆ.
ಓನರ್ ಅಭಿಬ್ರೋ ಬಂದು ಅವ್ರು ಕಾಲ್ ಮಾಡಿದ್ರು ನನಗೆ, ಒನ್ ಅವರಿಂದ ಕಾಣಿಸ್ತಾ ಇಲ್ಲ ಅಂತ. ಆಮೇಲೆ ನಾನು ಜಿಮ್ ಹತ್ರ ಹೋದೆ, ಮನೆಗೆ ಏನಾದರೂ ಬಂದಿದ್ದಾರಾ ಅಂತ ಎಲ್ಲ ಕೇಳಿದ್ರು. ನಾನು ಜಿಮ್ ಹತ್ರ ಹೋಗಿ ಎಲ್ಲ ನೋಡಿದೆ, ಫೋನೆಲ್ಲ ಜಿಮ್ಮಲ್ಲೇ ಇತ್ತು. ಫೋನ್ ಇಸ್ಕೊಂಡು ನಾನೆಲ್ಲ ಸರ್ಚ್ ಮಾಡಿದೆ, ಕಿತ್ನಳ್ಳಿ, ಬೆಟ್ಟಳ್ಳಿ, ಜನಪ್ರಿಯ ಎಲ್ಲ ಸರ್ಚ್ ಮಾಡಿದೆ.
ಓ, ನೀನೇ ಸರ್ಚ್ ಮಾಡಿದೆ?
ನಾನೇ ಸರ್ಚ್ ಮಾಡಿದೆ, ಎಲ್ಲೂ ಸಿಗಲಿಲ್ಲ. ಆಮೇಲೆ ಮತ್ತೆ ವೆಂಕಟೇಶ್ ಅನ್ನೋರು ಟ್ರೈನರು, ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಾದ್ಮೇಲೆ ನಾನು ಅಲ್ಲಿಗೆ ಹೋದೆ ಜಿಮ್ ಹತ್ರ. ಆವಾಗ ಅಲ್ಲಿ ಮಣ್ಗುಡ್ಡೆ ಐತೆ, ಅದ್ರ ಪಕ್ಕ ಬಿದ್ದಿದ್ದು ಅಷ್ಟೇ.
ಮಾಡುತ್ತಿರುವಂಥ ಒಬ್ಬ ಮಹಿಳೆ ರಕ್ಷಿತ್ ಅಂತ, ಇಪ್ಪತ್ತು ವಯಸ್ಸು ಅವರಿಗೆ. ಕೆಲಸ ಮಾಡೋದ್ರಿಂದ ಜಿಮ್ಮಲ್ಲಿ ಅವರು ದೈನಂದಿನ ರೂಟೀನ್ ಏನು ಅವ್ರದ್ದು ಡ್ಯೂಟಿ ಇತ್ತು, ಆ ಕೆಲಸ ಮಾಡಿ ಸಾಯಂಕಾಲ ಅವ್ರಿಗೆ ಮೇಲಿಂದ ಏನೋ ಒಂದು ಇದಕ್ಕೆ ಹೋಗಿರಬೇಕು, ಅಲ್ಲಿ ಮೇಲಿಂದ ಅಲ್ಲಿ ಕೆಳಗಡೆ ಬಿದ್ದುಬಿಟ್ಟು ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆ ಪ್ರಕಾರ ನಾವು ಒನ್ ಸೆವೆಂಟಿ ಫೋರ್ ಸಿ ಒಂದು ಅನುಮಾನ ಇದೆ ಅಂತ ತಿಳ್ಕೊಂಡ್ಬಿಟ್ಟು ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಿಲೇಟಿವ್ಸು. ಆ ಪ್ರಕಾರ ಒಂದು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಆ ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ.
ಸ್ಥಳಕ್ಕೆ ಬಂದು ಸೀನ್ ಆಫ್ ಕ್ರೈಮ್ ತಂಡದಿಂದ ಶೋಧ ನಡೆಸಿದ್ದಾರೆ. ಘಟನೆ ಸ್ಥಳಕ್ಕೆ bengaluru ಗ್ರಾಮಾಂತರ ಜಿಲ್ಲೆಯ ಎಸ್ಪಿ ಕೂಡ ಭೇಟಿ ನೀಡಿ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುವಂತೆ ಸೂಚಿಸಿದ್ದಾರೆ. ಸದ್ಯ ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಂಡಿದ್ದಾರೆ. Murthy Veerayyanapalya, guarantee news, Nelamangala.